This is too much Arjun ಅವರೇ. ಪಾರ್ಟ್ನರ್ ಅಂತ ಹೇಳಿದ್ರಿ, ಮತ್ತೆ ನನಗೆ ಹೇಳ್ದೆ ಎಲ್ಲ ಅರೇಂಜ್ಮೆಂಟ್ಸ್ ಎಲ್ಲ ನೀವೇ ಮಾಡಿದ್ದೀರಾ?
ಮುಂಚೆನೇ ಹೇಳಿದ್ರೆ ಥ್ರಿಲ್ ಏನಿರುತ್ತೆ? ಸರ್ಪ್ರೈಸ್ ಕೊಟ್ಟಿರೋದಕ್ಕೆ ಅಲ್ವಾ ನಿಮ್ಮ ಫೇಸಲ್ಲಿ ಇಷ್ಟು ಹ್ಯಾಪಿನೆಸ್ ನೋಡೋಕ್ಕಾಗ್ತಿರೋದು.
ಮಾಡ್ಬೇಕಾಗಿರೋ ಕೆಲ್ಸನೆಲ್ಲ ನೀವೇ ಮಾಡಿದ್ದೀರಾ. ನನಗೂ ಸ್ವಲ್ಪ ಕೆಲ್ಸನ ಒಪ್ಸಿದಿದ್ರೆ ಚೆನ್ನಾಗಿರ್ತಿತ್ತು.
ನೀವು ಮಾಡೋ ಕೆಲಸ ಇನ್ನು ಒಂದಿದೆ.
ಏನದು?
ಸ್ವಲ್ಪ ವೆಯ್ಟ್ ಮಾಡಿ.
ಅಮ್ಮನ ಕೈ ರುಚಿ ಹೆಸರು ತುಂಬಾ ಚೆನ್ನಾಗಿದೆ ಅರ್ಜುನ್ ಅವರೇ.
ನೀವು ತಯಾರಿಸೋ ಉಪ್ಪಿನಕಾಯಿನಲ್ಲಿ ಅಮ್ಮನ ಕೈ ರುಚಿ ಎದ್ದು ಕಾಣ್ತಾ ಇದೆ, ಅದಕ್ಕೆ ಆ ಹೆಸರಿಟ್ಟಿದ್ದು.